ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಗೆ ಶುಭ ಘಟನೆ ನಡೆಯುವ ಸಾಧ್ಯತೆ ಇದೆ. ಮುಂದಿನ 45 ದಿನದ ಒಳಗಾಗಿ ಈ ರಾಶಿಯವರ ಜೀವನದಲ್ಲಿ ದೊಡ್ಡ ಘಟನೆ ನಡೆಯುವ ಸಾಧ್ಯತೆ ಇದ್ದು, ಈ ರಾಶಿಯವರ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತೆ, ಸಂಪೂರ್ಣವಾಗಿ ಅದೃಷ್ಟವನ್ನು ಬರಮಾಡಿಕೊಳ್ತಾರೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದಿನ 2026 ವರ್ಷಗಳವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ಇನ್ನು ಮುಂದಿನ 45 ದಿನದ ಜೀವನದ ಭವಿಷ್ಯ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲ ಸಂಪೂರ್ಣವಾದ ಶಕ್ತಿಯನ್ನು ಹೊಂದಿರುತ್ತದೆ. ಹಾಗಾದರೆ ಈ ರಾಶಿಯವರಿಗೆ ಯಾವ ರೀತಿ ಅದೃಷ್ಟ, ಸಂಪತ್ತು, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ಸಾಧ್ಯತೆ ಈ ಸಮಯದಲ್ಲಿ ಇರೋದ್ರಿಂದ ಇವರು ಬಹಳಷ್ಟು ಅದೃಷ್ಟವಂತರು. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಯಶಸ್ಸನ್ನು ಪಡೆದುಕೊಳ್ತಾರೆ. ವೃಶ್ಚಿಕ ರಾಶಿಯವರಿಗೆ ಆಕಸ್ಮಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ತಿಳಿದುಕೊಂಡು ಬಂದಿರುವಂತಹ Daiva mahitiಗಳ ಪ್ರಕಾರ ಅದೃಷ್ಟವು ನಿಮ್ಮ ಬೆನ್ನ ಹಿಂದೆ ಇರುತ್ತದೆ. ಈ ಸಮಯದಲ್ಲಿ ನೀವು ನೋಡುತ್ತಿರುವಂತಹ ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ನಿಮ್ಮ ಇಷ್ಟ ದೈವದ ಸ್ಪಷ್ಟವಾದ ಸಂದೇಶವಾಗಿದೆ. ನಿಮಗಾಗಿ ನಿಮ್ಮ ಕುಲದೇವರು ಕಳಿಸುತ್ತಿರುವಂತಹ ವಿಶೇಷವಾದ ಸಂಗತಿಯಾಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನಾವು ತಿಳಿಸಿಕೊಡುವಂತಹ ಪ್ರತಿಯೊಂದು ಮಾರ್ಗದರ್ಶನವನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ಕಣ್ಮರೆಯಾಗುತ್ತೆ, ವಿಶೇಷವಾಗಿ ಲಾಭವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವಂಥ ಶಕ್ತಿ, ಸಾಮರ್ಥ್ಯ, ದೈವಿಕ ಅನುಗ್ರಹ ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರು ಇನ್ನು ಮುಂದೆ ಸಂಪೂರ್ಣವಾಗಿ ಅದೃಷ್ಟದ ಬೆಂಬಲವನ್ನು ಪಡೆದುಕೊಳ್ತಾರೆ. ಎಲ್ಲ ರೀತಿಯ ಬಡತನಗಳು, ಆರೋಗ್ಯ ಸಮಸ್ಯೆಗಳು, ಕಷ್ಟಗಳಿಂದ ಮುಂದೆ ಆಗುವಂತಹ ಒಂದು ತೊಂದರೆಗಳಿಂದ ಹೊರಬರುವಂತಹ ಸಾಮರ್ಥ್ಯವನ್ನು ಈ ರಾಶಿ ಚಕ್ರದವರು ಕಂಡುಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರಿಗೆ ಇನ್ನು ಮುಂದೆ ಬಹಳಷ್ಟು ಪ್ರಾಮುಖ್ಯತೆ ಸಿಗ್ತಾ ಹೋಗುತ್ತೆ. ಜೀವನದಲ್ಲಿ ತೊಂದರೆಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಆಳವಾದ ಚಿಂತನೆಯ ಘನತೆಯನ್ನು ಹೊಂದಿರುವಂತಹ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸ್ಪಷ್ಟವಾಗಿ ದೈವಿಕ ಮಾರ್ಗದ ಅನುಗ್ರಹವು ಸಿಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಜೀವನದಲ್ಲಿ ನಡೆದಿರುವಂತಹ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಒಳ್ಳೆಯ ಸಮಯ ಬರುವಂತಹ ಒಂದು ಪ್ರಾಪ್ತಿ ಕೂಡ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಶಸ್ಸು ಅನ್ನೋದು ಇವರನ್ನು ಹುಡುಕಿಕೊಂಡು ಬರುತ್ತದೆ. ಈ ರಾಶಿಯವರು ಅದೃಷ್ಟವಂತರು. ಇನ್ನು ಮುಂದಿನ 45 ದಿನದಲ್ಲಿ ಈ ರಾಶಿ ಚಕ್ರದವರಿಗೆ ಜೀವನದ ಸಂಪೂರ್ಣವಾಗಿರುವಂತಹ ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಈ ರಾಶಿ ಚಕ್ರದವರಿಗೆ ಈ 45 ದಿನಗಳು ನಿಮ್ಮ ಬದುಕಿನ ಅತ್ಯಂತ ಮಹತ್ವದ ಅವಧಿ. ನಿಮ್ಮ ಆತ್ಮದೊಳಗೆ ಎಷ್ಟು ಬದಲಾವಣೆಗಳು ನಡೆಯುತ್ತವೆ ಗೊತ್ತಾ? ಯಾವ ಕ್ಷಣಗಳು ನಿಮಗೆ ನೋವು ತಂದಿರುತ್ತದೋ, ಯಾವ ಅನುಭವಗಳು ನಿಮಗೆ ಹೊಸ ಅರಿವು ನೀಡುತ್ತದೋ, ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಕಳೆದು ಹೋದಂತಹ ಎಲ್ಲ ವಸ್ತುಗಳನ್ನು ಪಡೆದುಕೊಳ್ಳಬಹುದು. ಪ್ರೀತಿಯನ್ನು ಮತ್ತೆ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಸ್ಪಷ್ಟವಾಗಿ ನಡೆಯುವಂತಹ ಪ್ರತಿಯೊಂದು ಕ್ಷಣಕ್ಕೂ ಕೂಡ ವಿಶೇಷವಾದ ಒಂದು ಅನುಕರಣೆ ಇರ್ತಾ ಹೋಗುತ್ತೆ. ಅದೇ ರೀತಿ ನಿಮಗೆ ಕುಜ ಮತ್ತು ಅದೃಷ್ಟ ದೇವತೆಯಾದ ಕಾಲಭೈರವೇಶ್ವರ ಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾದ ರಹಸ್ಯವಾದ ಒಂದು ತಿರುವನ್ನು ಕಂಡುಕೊಳ್ಬಹುದು. ಹಾಗಾದರೆ ಬನ್ನಿ, ವೃಶ್ಚಿಕ ರಾಶಿಗೆ ಸೇರಿದಂತಹ ಜನರು ತಮ್ಮ ಜೀವನದ ತತ್ವವನ್ನು ಆಳವಾಗಿ ಮತ್ತು ತೀವ್ರತೆಯಿಂದ ಇನ್ನೊಬ್ಬರಿಗೆ ಬೇರೆ ಯಾವುದೇ ರೀತಿ ಕಾಣೋದಕ್ಕಿಂತ ತಾವು ಅನುಭವಿಸಿದಂತಹ ನೋವು, ಕಷ್ಟಗಳು, ನಷ್ಟಗಳನ್ನು, ಹಲವಾರು ತೊಂದರೆಗಳನ್ನು ಎದುರಿಸಿದಂತಹ ರೀತಿಯಲ್ಲಿ ಪಾಠವನ್ನು ಕಲಿತಾ ಹೋಗ್ತಾರೆ. ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ರಾಶಿಯವರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ನಿಮ್ಮ ಮನಸ್ಸು ಸಮುದ್ರದಂತೆ ಇರುತ್ತೆ. ಶಾಂತ ಆದರೆ ಒಳಗೆ ಪ್ರಬಲವಾದ ಅಲೆಗಳು ಬರ್ತಾನೆ ಇರುತ್ತೆ. ನಿಮ್ಮ ವ್ಯಕ್ತಿತ್ವ ನಿಗೂಢವಾಗಿರುತ್ತೆ. ಅದೇ ರೀತಿ ಜನರು ನಿಮ್ಮ ಬಲವನ್ನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ನೀವು ನಗುತ್ತಾ ಇರುವಾಗಲೂ ನಿಮ್ಮೊಳಗೆ ಯುದ್ಧ ನಡೀತಾನೆ ಇರುತ್ತೆ. ನಿಮ್ಮ ಮನಸ್ಸು ಎಷ್ಟು ತೀವ್ರವಾಗಿರುತ್ತೆ ಅಂತ ಅಂದರೆ ಅದು ಒಂದು ವೇಳೆ ಪ್ರೀತಿಯಿಂದ ತುಂಬಿರುತ್ತೆ ಮತ್ತು ಅದೇ ರೀತಿ ನಿಮ್ಮ ಮನೆ ಮನಸ್ಸಿನ ಒಳಗೆ ಯಾವಾಗಲೂ ಒಂದು ಮೌನದ ಅಲೆ ಎದ್ದೊಳ್ತಾನೆ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 2025 ವರ್ಷ ನಿಮಗೆ ಸಾಧಾರಣ ವರ್ಷವಲ್ಲ. ಈ ವರ್ಷವು ನಿಮ್ಮ ಜೀವನದಲ್ಲಿ ಭಾವನೆಗಳ ಮಹಾಪ್ರವಾಹ ತಂದುಕೊಟ್ಟಿತ್ತು. ಕೆಲವರಿಗೆ ಹೊಸ ಅವಕಾಶಗಳು ಬಂದರೂ ಕೆಲವರು ಹಳೆಯ ಸಂಬಂಧಗಳು ಮುರಿದವು. ಕೆಲವರು ಹೊಸ ನಗರ, ಹೊಸ ಕೆಲಸ, ಹೊಸ ಪರಿಸ್ಥಿತಿಯನ್ನು ಎದುರಿಸಿದ್ರು. ಅದೇ ರೀತಿ ಪ್ರತಿಯೊಂದು ಅನುಭವ ನಿಮಗೆ ಒಂದು ವಿಷಯವನ್ನು ಕಲಿಸಿತ್ತು. ನಷ್ಟವು ಬೆಳವಣಿಗೆಯ ಭಾಗವಾಗಿತ್ತು. ನೀವು ಈ ಒಂದು ವರ್ಷ ತಿಳಿದುಕೊಂಡದ್ದು ಏನಂದರೆ, ಎಲ್ಲರೂ ನಿಮ್ಮ ನಿಷ್ಠೆಯನ್ನು ಅರ್ಥ ಮಾಡಿಕೊಳ್ಳಲಾರರು. ನೀವು ಯಾವ ರೀತಿ ಇರ್ತೀರಾ, ನಿಮ್ಮ ಪ್ರೀತಿ ಅಪಾರವಾಗಿರುತ್ತೆ. ಅದು ಕೆಲವೊಮ್ಮೆ ಅರ್ಥ ಮಾಡಿಕೊಳ್ಳದವರ ಕೈಗೆ ಸಿಕ್ಕಾಗ ನೋವಿನ ಒಂದು ರೂಪವನ್ನು ತಾಳುತ್ತದೆ. ನೀವು ಎಷ್ಟೇ ಪ್ರೀತಿ ವಿಶ್ವಾಸವನ್ನು ಕೊಟ್ಟು ನಾವು ನಮ್ಮವರು ಅಂತ ಜೀವವನ್ನು ಕೊಟ್ಟರು ಕೂಡ ಅರ್ಥ ಮಾಡಿಕೊಳ್ಳದೇ ಇರುವಂತಹ ವ್ಯಕ್ತಿಗೆ ಯಾವುದೇ ಒಂದು ವಸ್ತುವನ್ನು ಕೊಟ್ಟರು ಕೂಡ ಅದಕ್ಕೆ ಬೆಲೆ ಗೊತ್ತಾಗೋದಿಲ್ಲ. ಅದೇ ರೀತಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಎಷ್ಟೊಂದು ಜೀವನದ ಮೌಲ್ಯವನ್ನು ಕಲಿಸಿಕೊಟ್ರು ಕೂಡ ಅವರು ಇವರನ್ನು ಅರ್ಥನೇ ಮಾಡಿಕೊಂಡಿಲ್ಲ. ಅದೊಂದು ದೊಡ್ಡ ನೋವು ವೃಶ್ಚಿಕ ರಾಶಿಯವರಿಗೆ ಸದಾ ಕಾಡುತ್ತಲೇ ಇರುತ್ತದೆ. ಇದರಿಂದ ನಿಮ್ಮ ದೈವಿಕ ಅನುಗ್ರಹದಿಂದ ದೇವರು ನಿಮ್ಮನ್ನು ಯಾವುದೇ ಒಂದು ಸಂಬಂಧದಿಂದ ದೂರ ಮಾಡಿದ್ರೂ ಕೂಡ ಎಲ್ಲವೂ ಒಳ್ಳೆಯದಕ್ಕೆ ಅಂತ ಅನ್ನೋದನ್ನು ನಂಬಿ, ಅದರಿಂದ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತರೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ನೀವು ಇನ್ನು ಒಳಗಿನಿಂದ ಬಲಿಷ್ಠವಾಗಿದ್ದೀರಾ. ಕೆಲವರಿಗೆ ಈ ವರ್ಷ ಕೋಪ ಮತ್ತು ನಿರಾಸೆಗಳ ಪರೀಕ್ಷೆಯ ಕಾಲವಾಗಿತ್ತು. ಕೆಲ ಸಂದರ್ಭಗಳಲ್ಲಿ ನೀವು ಯಾಕೆ ಎಲ್ಲವೂ ನನ್ನ ವಿರುದ್ಧ ಹೋಗುತ್ತಿದೆ ಎಂಬ ಯೋಚನೆಯಲ್ಲಿ ನಿಮ್ಮ ಜೀವನವನ್ನು ಕಳೆದಿದ್ದೀರಾ. ಏಕೆ ಎಲ್ಲ ನನ್ನ ವಿರುದ್ಧ ನಡೆಯುತ್ತಿದೆ ಎಂದು ಅಂದುಕೊಂಡಿರಬಹುದು. ಆದರೆ ಇದು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುವಂತಹ ಸಮಯವಾಗಿತ್ತು. ಮಂಗಳನ ಪ್ರಭಾವದಿಂದ ನಿಮ್ಮ ಹಿಂದಿಗಿಂತ ಹೆಚ್ಚು ತೀಕ್ಷ್ಣ ಬುದ್ಧಿಯುಳ್ಳವರಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯವರು ಯಾವಾಗಲೂ ಕೂಡ ಸತ್ಯದ ಹುಡುಕಾಟದಲ್ಲೇ ಇರ್ತೀರಾ. ನಿಮ್ಮ ಬಾಹ್ಯ ಪ್ರಪಂಚಕ್ಕಿಂತ ಒಳಗಿನ ಸತ್ಯವನ್ನು ಅರಿಯುವಂಥವರು ನಿಮ್ಮ ಜೀವನದಲ್ಲಿ ಮುಖ್ಯವಾಗಿರ್ತಾರೆ. 2025ರ ಒಳಗೆ ಈ ಒಂದು ಪ್ರಯಾಣ ತೀವ್ರಗೊಂಡಿತ್ತು. ನೀವು ಅನೇಕರಿಂದ ದೂರವಾಗಿರಬಹುದು, ನಿಮ್ಮ ಆತ್ಮದೊಂದಿಗೆ ಹತ್ತಿರವಾಗಿದ್ದೀರಾ. ನೀವೀಗ ಗೊತ್ತಾಗುತ್ತಿದೆ, ಎಲ್ಲವೂ ಕೂಡ ಕಳೆದು ಹೋದಂತೆ ಕಂಡರೂ ಕೂಡ ನಿಜವಾದ ಶಕ್ತಿ ನಿಮ್ಮ ಒಳಗೆ ಇದೆ. ಕಳೆದು ಹೋದಂತೆ ಕಂಡರೂ ಕೂಡ ಆರ್ಥಿಕವಾಗಿ ನೋಡಿದರೆ ಈ ವರ್ಷದ ಆರಂಭದಲ್ಲಿ ಅಸ್ಥಿರತೆ ಕಂಡು ಬಂದಿರಬಹುದು. ನಿಧಾನವಾಗಿ ದೃಢತೆ ಬೆಳೆದಿದೆ. ನೀವು ಹಣವನ್ನು ನಿಭಾಯಿಸುವಂತಹ, ವ್ಯವಹರಿಸುವಂತಹ ಎಚ್ಚರಿಕೆಯನ್ನು ವರ್ತಿಸಿದ್ದೀರಾ. ಅದೇ ರೀತಿ ಹೊಸ ಆದಾಯದ ದಾರಿಗಳು ಕೂಡ ತೆರೆದುಕೊಂಡಿದೆ.
ಆದರೆ ಅದು ಶ್ರಮದಿಂದ ಮಾತ್ರ ಸಿಗುತ್ತಿದೆ ಎಂಬ ಅರಿವು ನಿಮಗೆ ಬಂದಿದೆ. ಅದೇ ಕಾರಣಕ್ಕೆ ವೃತ್ತಿ ಜೀವನದಲ್ಲಿ ಕೆಲವರಿಗೆ ಹಳೆಯ ಕೆಲಸ ಬಿಟ್ಟು ಹೊಸ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ಕೆಲವರು ನಾಯಕತ್ವದ ಅವಕಾಶ ಸಿಕ್ಕಿದೆ. ಇನ್ನು ಕೆಲವರಿಗೆ ಈ ವರ್ಷ ನಿಮಗೆ ಹೇಳಿದಂತೆಯೇ ಆಗಿದೆ. ಹಳೆಯ ಬಾಗಿಲು ಮುಚ್ಚಿದಾಗ ಹೊಸ ಬಾಗಿಲು ತೆರೆದುಕೊಳ್ಳುತ್ತದೆ. ನೀವೀಗ ಹೊಸ ಜೀವನದ ಪ್ರಯಾಣಕ್ಕೆ ತಯಾರಾಗಿದ್ದೀರಾ. ಇನ್ನು ಸಂಬಂಧದ ವಿಷಯದಲ್ಲಿ ಈ ವರ್ಷ ನಿಮ್ಮ ಹೃದಯಕ್ಕೆ ಪರೀಕ್ಷೆ ಇತ್ತು. ಅದೇ ರೀತಿ ಕೆಲವು ಸಂಬಂಧಗಳು ಮುರಿದಿರಬಹುದು. ಆದರೆ ನೀವು ಪ್ರೀತಿಯ ಮತ್ತು ನಿಜವಾದ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ನಿಷ್ಠೆಯೊಂದಿಗೆ ಪ್ರೀತಿಸುವುದೇ ನಿಜವಾದಂತಹ ಬಾಂಧವ್ಯ. ನಿಮ್ಮ ಹೃದಯ ಈಗ ಮೌನದ ಒಂದು ಶಾಂತಿಯನ್ನು ಹುಡುಕುತ್ತಿದೆ. ಅದೇ ನಿಮ್ಮ ಚೈತನ್ಯ. ಕುಟುಂಬದ ವಿಷಯದಲ್ಲಿ ಕೆಲವರಿಗೆ ಸ್ವಲ್ಪ ಅಸಮಾಧಾನಗಳಿದ್ದರೂ ಕೂಡ ಅಂತಿಮವಾಗಿ ಎಲ್ಲವೂ ಸಮಾಧಾನಕ್ಕೆ ಬಂದಿದೆ. ನಿಮ್ಮ ಸುತ್ತಮುತ್ತಲಿನ ಮಾತು ಕೊಟ್ಟಂತಹ ಕೆಲವೊಂದಿಷ್ಟು ಕಠೋರವಾದ ತೊಂದರೆಗಳು ನಿಮ್ಮ ಜೀವನದಲ್ಲಿ ನೀವು ಆ ಕಣ್ಣೀರಿಡದ ಕ್ಷಣಗಳೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹಳಷ್ಟು ನೋವನ್ನು ಅನುಭವಿಸಿದ್ದೀರಾ. ಪ್ರಾಮಾಣಿಕ ಉದ್ದೇಶದಿಂದ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿದ್ದೀರಾ. ಹೌದು, ಈ ಸಂದರ್ಭದಲ್ಲಿ ಆರೋಗ್ಯದ ವಿಚಾರದಲ್ಲಿ ನೀವು 2025 ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕಾದಂತಹ ಸಮಯವಾಗಿತ್ತು. ನಿದ್ರಾಹೀನತೆ, ಒತ್ತಡ, ಕೋಪ ಇವುಗಳ ಒಂದು ಪರಿಣಾಮವಾಗಿ ದೇಹದ ಶಕ್ತಿ ಕುಂದಿದ ಕ್ಷಣಗಳು ಇರಬಹುದು. ಆದರೆ ಧ್ಯಾನ ಮತ್ತು ನಡವಳಿಕೆ ನಿಮ್ಮ ಮೌನದ ಒಂದು ಸಮಯ ನಿಮಗೆ ತಾಳ್ಮೆಗೆ ಹೊಸ ಶಕ್ತಿಯನ್ನು ನೀಡಿದೆ. ನಿಮ್ಮ ಮನಸ್ಸು ಆಳವಾದದ್ದು, ಆದರೆ ಕೆಲವೊಮ್ಮೆ ಅದೇ ಆಳವೇ ನಿಮಗೆ ತೊಂದರೆಯನ್ನು ತಂದಿರಬಹುದು. ನೀವು ಅತಿಯಾಗಿ ಯೋಚನೆ ಮಾಡ್ತೀರಾ, ಪ್ರತಿ ವಿಷಯದ ತಳಹದಿಯಿಂದ ಹೋಗುತ್ತೀರಾ. ಆದರೆ ಈ ವರ್ಷದಲ್ಲಿ ನೀವು ಕಲ್ತಿದ್ದು ಎಲ್ಲ ಪ್ರಶ್ನೆಗೂ ಕೂಡ ಉತ್ತರ ಬೇಕಿಲ್ಲ. ಅದೇ ರೀತಿ ಕೆಲವು ಪ್ರಶ್ನೆಗಳು ವಿಷಯದಲ್ಲಿ ಮಾತುಗಳಲ್ಲಿ ಮೌನವೇ ಒಳ್ಳೆಯದು ಎಂಬುದನ್ನು ಕಲಿತುಕೊಂಡಿದ್ದೀರಾ. ಈ ಸಮಯ ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯವರು ಬುದ್ಧಿವಂತಿಕೆ, ಅನನ್ಯತೆ ಮತ್ತು ಪರಿಸ್ಥಿತಿಯನ್ನು ಒಳಗಿನಿಂದ ವಿಶ್ಲೇಷಿಸಿ ತೀರ್ಮಾನ ತೆಗೆದುಕೊಳ್ಳುವುದನ್ನು ಕಲಿತಿದ್ದೀರಾ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಬಹುದೊಡ್ಡದಾದಂತಹ ಒಂದು ಬದಲಾವಣೆಗೆ ಕಾರಣವಾಗುತ್ತೆ. 2026 ನಿಮ್ಮ ಜೀವನದ ಮುಖ್ಯವಾದ ಒಂದು ಸಂದೇಶವನ್ನು ತರುತ್ತಿರುವಂತಹ ಅದೃಷ್ಟದ ದಾರಿಯನ್ನು ತೋರಿಸಿಕೊಡುತ್ತೆ. ನೀವು ಭಾಗ್ಯವಂತರಾಗಿ ಶಾಂತಿಯನ್ನು ಪಡೆದುಕೊಳ್ತೀರಾ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಧೈರ್ಯದ ರೂಪ, ಅಸಾಧ್ಯವನ್ನು ಸಾಧಿಸುವ ಶಕ್ತಿ ನಿಮ್ಮಲ್ಲಿರುತ್ತದೆ. ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಕೂಡ ಹಿಂದೆ ಉಳಿಯುವಂತಹ ಮಾತೇ ಇಲ್ಲ. 2026 ಇಸವಿ ಬರೋದಕ್ಕೆ ಇನ್ನೂ 45 ದಿನಗಳು ಬಾಕಿ ಇದೆ. ನಿಮ್ಮ ಶಕ್ತಿ, ಮನಸ್ಸು, ಜೀವನದ ದಿಕ್ಕು ಇವನ್ನೆಲ್ಲ ಕೂಡ ಮತ್ತೆ ನೀವು ಯೋಚನೆ ಮಾಡಿ. ನಿಮ್ಮ ಅಧಿಪತಿಯಾಗಿರುವಂತಹ ಕುಜದೇವರು ನಿಮಗೆ ಶಕ್ತಿ, ಉತ್ಸಾಹ, ದೈಹಿಕವಾಗಿ ಮಾನಸಿಕವಾಗಿ ಧೈರ್ಯವನ್ನು ಕೊಡ್ತಾರೆ. ಈ ಪವಿತ್ರವಾದ ಅವಧಿಯು ಶುಭಾರಂಭಕ್ಕೆ ಕಾರಣವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ ಓಂ ಮಂಗಳಾಯ ನಮಃ ಮಂತ್ರವನ್ನು ಪ್ರತಿದಿನ ಪಠಿಸೋದ್ರಿಂದ ನಿಮಗೆ ಮಂಗಳನ ಶಕ್ತಿಯಿಂದಾಗಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ, ಧೈರ್ಯವನ್ನು ತುಂಬುತ್ತೆ. ಗ್ರಹಗಳ ಚಲನೆ ಪ್ರಭಾವ ಈ 45 ದಿನದಲ್ಲಿ ಸಿಂಹದಿಂದ ಕನ್ಯೆಗೆ ಚಲಿಸುತ್ತಾ ಇರೋದ್ರಿಂದ ನಿಮ್ಮ ಕರ್ತವ್ಯ ಭಾವ, ವೃತ್ತಿ ಜೀವನದಲ್ಲಿ ಮಾರ್ಗದರ್ಶನ, ಸ್ಪಷ್ಟತೆ ತಂದುಕೊಡುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಅಧಿಕಾರಿಗಳ ಗಮನವನ್ನು ಸೆಳೆಯಬಹುದು. ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ವಿಶಾಲವಾದ ದೃಷ್ಟಿಕೋನ ಸಿಗ್ತಾ ಹೋಗುತ್ತೆ. ನಿಮ್ಮ ತೀರ್ಮಾನ ಬೇರೆಯವರಿಗಿಂತ ಮುಂಚೆನೇ ಫಲ ಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಈ ಸಮಯದಲ್ಲಿ ನಿಮಗೆ ಶನಿ ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ, ನಿಧಾನವಾಗಿ ಚಲಿಸ್ತಾ ಇರೋದ್ರಿಂದ ಮನೆ ಪರಿಸ್ಥಿತಿಯಲ್ಲಿ ಶಾಂತಿ, ಅಶಾಂತಿ, ಸಣ್ಣ ಏರಿಳಿತಗಳು ಉಂಟಾಗಬಹುದು. ತಾಳ್ಮೆಯಿಂದ ಇರೋದು ಉತ್ತಮ.
ಈ ಸಮಯ ನಿಮ್ಮ ಪ್ರೀತಿಯ ಜೀವನದಲ್ಲೂ ಕೂಡ ನವ ಚೈತನ್ಯ ಉಂಟಾಗುತ್ತೆ. ಎಲ್ಲ ಕಷ್ಟಗಳು ಕಣ್ಮರೆಯಾಗುತ್ತೆ. ಜೀವನದಲ್ಲಿ ಒಂದು ವಿಶೇಷವಾದ ಶಕ್ತಿ, ನೆಮ್ಮದಿಯನ್ನು ಪಡೆದುಕೊಳ್ಳುವ ಸಮಯವಾಗಿದೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಶಿಸ್ತಿನಿಂದ ಪಾಲಿಸಬೇಕು. 2026 ನಿಮ್ಮ ಜೀವನದಲ್ಲಿ ಸ್ಪಷ್ಟವಾಗಿ ಪ್ರೀತಿ, ಸಂಬಂಧ, ಕುಟುಂಬ ಎಲ್ಲವೂ ಕೂಡ ಅದ್ಭುತವಾಗಿರುವ ಸಮಯವಾಗಿದೆ. ಸಂಬಂಧದಲ್ಲಿ ಆತ್ಮೀಯತೆ ಹೆಚ್ಚಾಗುತ್ತೆ. ಚಿಕ್ಕ ವಿಚಾರಗಳಿಂದ ಕಲಹಗಳು ದೂರವಾಗುತ್ತೆ. ಯಾವುದು ಸರಿ ಅನಿಸುತ್ತೆ ಅದನ್ನು ತಾಳ್ಮೆಯಿಂದ ಮಾಡಿ ನಿಮ್ಮ ಕೆಲಸದಲ್ಲಿ ನೀವು ಅಚ್ಚುಕಟ್ಟಾಗಿ ಎಲ್ಲವನ್ನ ನಿರ್ವಹಿಸ್ತೀರಾ. ಇದರಿಂದಾಗಿ ನಿಮ್ಮ ಪ್ರೀತಿ ಪಾತ್ರರಿಂದ ನೀವು ಜಾಸ್ತಿ ಒಂದು ಬೆಂಬಲವನ್ನು ಪಡೆದುಕೊಳ್ಬಹುದು. ನಿಮ್ಮ ಕ್ರಿಯಾಶೀಲತೆಗೆ ತಕ್ಕಂತಹ ಕೆಲಸಗಳು ಸಿಗ್ತಾ ಹೋಗುತ್ತೆ. ನೆಮ್ಮದಿಯನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನದ ಒಂದು ಯಶಸ್ಸಿನ ಮೂಲ ಮಂತ್ರವಾಗುವಂತಹ ಫಲಾನುಭವ ಈ ಸಂದರ್ಭದಲ್ಲಿ ಅತ್ಯಂತ ವೇಗವಾಗಿ ಸಿಗೋದ್ರಿಂದ ಮನಸ್ಸು ಸಹದ ಸಂತೋಷವಾಗಿರುತ್ತೆ. ಕಾರ್ಯಕ್ಷೇತ್ರದಲ್ಲಿ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ನಂಬಿದಂತಹ ದೈವದನ್ನು ಒಂದು ಆರಾಧನೆ ಮಾಡೋದನ್ನು ಬಿಡಬೇಡಿ. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ, ಶನಿದೇವನನ್ನು ಆರಾಧಿಸಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸಿ. ಇದರಿಂದ ಮನಸ್ಸು ಶಾಂತಿಯಾಗಿರುತ್ತೆ, ಶಕ್ತಿ ಸಿಗ್ತಾ ಹೋಗುತ್ತೆ. ಮಂಗಳಾಯ ನಮಃ ಒಂದು ಮಂತ್ರವನ್ನು ಜಪಿಸೋದನ್ನು ಮರಿಬೇಡಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.